ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು ಸೋನಾಲಿಕ ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ರಲ್ಲ?
ಹ್ಞೂ ರೀ, ಯೂಟ್ಯೂಬ್ಗೆ ಹಾಕ್ಬೇಕು ನೋಡಿರಿ.
ಮಾಡಲ್ ಮಾಡಲ್ ಎಷ್ಟು ಗಾಡಿ?
2009ರ ಮಾಡಲ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಇಬ್ರು ಆಗ್ಯಾರ ರೀ, ತೊಗೊಳೋರು ಮೂರನೇ ಪಾರ್ಟಿ ರೀ.
ಇದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಎಲ್ಲ?
ಹಾಂ, ಇನ್ಸೂರೆನ್ಸ್ ಎಲ್ಲ ಐತಿ, ಎಲ್ಲ ಐತ್ರಿ, ರೆಡಿ ಇದಾವೆ ರೀ.
ಎಲ್ಲ ಇದೆಯಾ?
ಹಾಂ, ಅದ್ರ ಕೂಡ ಟೆಲ್ರಿ ಐತ್ರಿ ಹೊಸದು, ಒಂದು 15 ದಿನದ ಟೆಲ್ರಿ ರೀ.
ಹೌದಾ?
ಹ್ಞೂ ರೀ.
ಲೋನ್ ಏನಾರ ಆಯ್ತಾ ಗಾಡಿ ಮೇಲೆ?
ಹ್ಞೂ ರೀ.
ಲೋನ್ ಇದೆಯಾ ಅಂದ ಗಾಡಿ ಮೇಲೆ?
ಲೋನ್ ಪ್ಲಾನ್ ಏನಿಲ್ಲ ರೀ, ಎಲ್ಲ ಕ್ಲಿಯರ್ ಐತ್ರಿ.
ಎಷ್ಟು HP ಗಾಡಿ ಇದು?
ಅದು 42 ಬರ್ತದೆ ರೀ.
42 HPನಾ?
ಹ್ಞೂ ರೀ.
ಇಂಜಿನ್ ಮತ್ತೆ ಏನೇನು ಕೊಡ್ತೀರೋ ಜೊತೆಗೆ?
ಟೆಲ್ರಿ ಇಂಜನ್ ಎರಡೂ ರೀ.
ಟ್ರೈಲರ್ ಮತ್ತೆ ಇಂಜಿನು.
ಹ್ಞೂ ರೀ.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಅವು ಮೆಟ್ರ್ ಬಂದ್ ಆಗೈತೆ ರೀ.
ಇದು ಗಂಟೆಗೆ ಎಷ್ಟು ಲೀಟರ್ ತಗೊಳ್ತಾನೆ ಡೀಸೆಲ್?
ಡೀಸೆಲ್ ರೀ.
ಹಾಂ, ಗಂಟೆಗೆ.
ಗಂಟೆಗೆ ಗೊತ್ತಾಗೋದಿಲ್ಲ ರೀ ಅದು ಕಿಲೋಮೀಟ್ರ್.
ಇದಾವ? ಟೈರ್ಗಳು ಚೆನ್ನಾಗಿದಾವ ಟೈರ್ಸ್?
ಟೈರ್ 80% ಅದಾವೆ ರೀ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಕೊಣ್ಣೂರು ರೀ, ನರಗುಂದ ತಾಲೂಕು ಕೊಣ್ಣೂರು ರೀ, ಗದಗ ಜಿಲ್ಲಾ ರೀ.
ಗದಗ ಜಿಲ್ಲೆ?
ನರಗುಂದ ತಾಲೂಕು ರೀ.
ನರಗುಂದ ತಾಲೂಕು.
ಕೊಣ್ಣೂರು ಒಳಗೆ.
ಕೊಣ್ಣೂರು ಅಂತನಾ?
ಹ್ಞೂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಟೆಲ್ರಿ ಇಂಜನ್ ಕೂಡಿ 3.20 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ರೀ.
ಇಂಜಿನ್ ಮತ್ತೆ ಟ್ರೈಲರ್ ಸೇರಿ 3 ಲಕ್ಷ?
ಇದು 3,20,000.
3,20,000. ಫೈನಲ್ ಎಷ್ಟು ಕೊಡ್ತೀರಾ?
ಹ್ಞೂ ಓ ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅದು?
ಫೈನಲ್ 3.10 ಬಂದ್ರೆ ಕೊಡ್ತೇವೆ ರೀ ಸರ್.
3,10,000ನಾ?
ಹ್ಞೂ ರೀ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ ಸರ್. ಆಯ್ತು ಆಯ್ತು ಸರ್.
Thank you.
ಹ್ಞೂ.